ಶರಣು. ಇವತ್ತಿನ ನಮ್ಮ ಚರ್ಚೆಗೆ ನಾವು 12ನೇ ಶತಮಾನದ ಶ್ರೇಷ್ಠ ವಚನಕಾರ್ತಿ, ಅನುಭಾವಿ ಅಕ್ಕ ಮಹಾದೇವಿಯವರ ಒಂದು ವಚನವನ್ನ ಆರಿಸ್ಕೊಂಡಿದ್ದೇವೆ.
ಈ ವಚನದ ವಿಶ್ಲೇಷಣೆಗೆ ನಮಗೆ ಬಯಲು ಬಯಲನೆ ಬಿತ್ತಿ ಅಂತ ಒಂದು ಯೂಟ್ಯೂಬ್ ಚಾನೆಲ್ ಇದೆಯಲ್ಲ, ಅವರ ಚಿಂತನೆಗಳು ಸ್ವಲ್ಪ ಸ್ಫೂರ್ತಿ ನೀಡಿವೆ.
ಓ, ಹೌದಾ?
ಇದು ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅವರಿಂದ ಬೆಂಬಲಿತವಾದ ಚಾನೆಲ್, ಶರಣ ಸಾಹಿತ್ಯ ಪ್ರಚಾರದಲ್ಲಿ ತೊಡಗಿದೆ.
ಉತ್ತಮ ಉಪಕ್ರಮ.
ನೋಡಿ, ಈ ವಚನ ಆಕ್ಚುಲಿ ಕೇಳೋಕೆ ಸರಳ ಅನಿಸಿದ್ರೂ ಬಹಳ ಬಹಳ ಗಹನವಾದ ಪ್ರಶ್ನೆಗಳನ್ನ ನಮ್ಮುಂದಿಡುತ್ತೆ.
ಸರಿ, ಹಾಗಾದ್ರೆ ಆ ಪ್ರಶ್ನೆಗಳನ್ನೇ ನೇರವಾಗಿ ನೋಡೋಣ. ವಚನ ಶುರುವಾಗೋದೇ ಹೀಗೆ.
ಅಂದ್ರೆ ಈ ಚಿಕ್ಕ ವಚನದಲ್ಲಿ ಅಡಗಿರುವ ಆ ಆಧ್ಯಾತ್ಮಿಕ ಹೋರಾಟ, ಅದರ ತೀವ್ರತೆ, ಆಮೇಲೆ ಅದರ ಆಳವಾದ ಅರ್ಥ ಇದೆಯಲ್ಲ, ಅದನ್ನ ಗ್ರಹಿಸೋಣ ಅಂತ. ಬನ್ನಿ, ಇದರ ಒಳ ಹೊಕ್ಕು ನೋಡೋಣ.
ಖಂಡಿತ. ಅಕ್ಕಮಹಾದೇವಿ ಅಂದ್ರೆ ವೀರಶೈವ ಭಕ್ತಿ ಪರಂಪರೆಯಲ್ಲಿ ಒಂದು ಅಸಾಮಾನ್ಯ ವ್ಯಕ್ತಿತ್ವ. ಅದು ಆ ಕಾಲಘಟ್ಟದ, ಅಂದ್ರೆ 11ನೇ ಶತಮಾನದ ಒಂದು ದೊಡ್ಡ ಸಾಮಾಜಿಕ ಧಾರ್ಮಿಕ ಚಳುವಳಿ.
ಹೌದು.
ಅಲ್ಲಿ ನೇರ ಅನುಭವಕ್ಕೆ, ಆಮೇಲೆ ಜಾತಿ ಲಿಂಗ ಭೇದ ಇಲ್ಲದ ಒಂದು ಸಮಾನತೆಗೆ ಬಹಳ ಒತ್ತು ಕೊಟ್ಟಿದ್ರು. ಅಕ್ಕನ ವಚನಗಳು ಇದರ ಒಂದು ಪ್ರತಿಬಿಂಬವೇ ಸರಿ.
ಹೌದು, ಅವು ಎಷ್ಟು ನೇರವಾಗಿರ್ತವೆ ಅಲ್ವಾ?
ತುಂಬಾ ನೇರ, ಸರಳ ಭಾಷೆ, ಆದರೆ ಆಳವಾದ ವೈಯಕ್ತಿಕ ಅನುಭವ, ತೀವ್ರವಾದ ಭಕ್ತಿ, ವೈರಾಗ್ಯ, ಆಮೇಲೆ ತನ್ನ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನನ ಜೊತೆ ನೇರ ಮಾತುಕತೆ. ಹಾಗೆ ನೋಡಕ್ಕೆ ಸರಳ ಅನಿಸ್ತ್ರೂ ಸಾಕಷ್ಟು ಅರ್ಥಗಳಿರ್ತವೆ.
ನಿಜ. ಆ ನೇರ ಮಾತು ಮೊದಲನೇ ಸಾಲಿನಲ್ಲೇ ಕಾಣುತ್ತೆ ನೋಡಿ. ಆವಾಗಳೂ ಎನ್ನ ಮನ ಉದರಕ್ಕೆ ಹರಿವುದು. ಎಂಥ ಪ್ರಾಮಾಣಿಕ ಮಾತು! ಆವಗಳು ಅಂದ್ರೆ ಸದಾಕಾಲ, ನಿರಂತರವಾಗಿ ಅಂತ ಒಪ್ಕೊಳ್ಳೋದಿದ್ಯಲ್ಲ, ಅದು ಏನೋ ಒಂಥ ಅಚ್ಚರಿ ಮೂಡಿಸುತ್ತೆ. ಅಂದ್ರೆ ಆಧ್ಯಾತ್ಮಿಕ ದಾರಿಯಲ್ಲಿ ಹೋಗ್ತಿರುವಾಗ್ಲೂ ನಮ್ಮ ಮೂಲಭೂತ ಅಗತ್ಯಗಳು, ಇಲ್ಲಿ ಹೊಟ್ಟೆ ಹಸಿವು ಅಥವಾ ವಿಶಾಲವಾಗಿ ಹೇಳೋದಾದ್ರೆ ಜಗತ್ತಿನ ಚಿಂತೆಗಳು, ಆಸೆಗಳು, ಇವುಗಳ ಕಡೆಗೆ ಮನಸ್ಸು ಹೋಗುತ್ತೆ ಅಂತ ಒಪ್ಕೊಳ್ಳೋದು. ಈ ಉದರ ಅನ್ನೋದಕ್ಕೆ ಕೇವಲ ಹೊಟ್ಟೆ ಅಂತನ ಅರ್ಥ?
ಇಲ್ಲ ಇಲ್ಲ, ಅಲ್ಲಿದಾನೇ ಸ್ವಾರಸ್ಯ ಇರೋದು. ಉದರ ಅಂದ್ರೆ ಇಲ್ಲಿ ಬರೀ ದೈಹಿಕ ಹಸಿವು ಮಾತ್ರ ಅಲ್ಲ. ಅದು ಒಂದು ಹೇಗೆ ಹೇಳೋದು, ಒಂದು ಶಕ್ತಿಶಾಲಿ ರೂಪಕ.
ರೂಪಕ ಹೇಗೆ?
ಅಂದ್ರೆ ಮನಸ್ಸಿನ ಆ ಪರಮ ಸತ್ಯದಿಂದ, ಆ ದೈವತ್ವದಿಂದ ದೂರ ತಳ್ಳುವ ಎಲ್ಲಾ ರೀತಿಯ ಭೌತಿಕ ಆಸೆಗಳು, ವ್ಯಾಮೋಹಗಳು, ಲೌಕಿಕ ಬಂಧನಗಳು, ಜಗತ್ತಿನ ಜಂಜಾಟಗಳು, ಇದೆಲ್ಲವೂ ಈ ಉದರವೇ.
ಈ ನಿರಂತರವಾದ ಸೆಳೆತ ಇದೆಯಲ್ಲ, ಅದ್ರಿಂದಲೇ ಅಕ್ಕ ಮುಂದಿನ ಸಾಲುಗಳಲ್ಲಿ ತನ್ನ ಅಸಹಾಯಕತೆಯನ್ನ ತೋಡ್ಕೊಳ್ಳೋದು. ಕಾಣಲಾರೆನಯ್ಯ ನಿಮ್ಮವನು ಭೇದಿಸಲರಿಯೇ. ಓ, ಹಾಗೆ ಕನೆಕ್ಟ್ ಆಗುತ್ತಾ?
ಹೌದು. ಅಂದ್ರೆ ಈ ಲೌಕಿಕ ಆಕರ್ಷಣೆಗಳು, ಈ ಉದರದ ಚಿಂತೆ ದೇವರನ್ನು, ಆ ಸತ್ಯವನ್ನು ಸರಿಯಾಗಿ ನೋಡದಂತೆ, ಸ್ಪಷ್ಟವಾಗಿ ತಿಳಿಯದಂತೆ ಅಡ್ಡಿಪಡಿಸ್ತವೆ ಅಂತ.
ಇದು ಸ್ವಲ್ಪ ಮಾಯೆಯ ಪರಿಕಲ್ಪನೆಯನ್ನ ನೆನ್ಪಿಗೆ ತರುತ್ತೆ ಅಲ್ಲ?
ನಿಜ, ಆ ಉದರದ ಸೆಳೆತ ಒಂಥರ ಮಾಯೆಯ ಕೆಲಸವೇ ಸರಿಯನ್ನಿಸುತ್ತೆ. ಆದ್ರೆ ಈ ಮಾಯೆ ಅಥವಾ ಭ್ರಮೆ ಅಂತೀವಲ್ಲ, ಅದು ಬರೀ ಅಡ್ಡಿನ ಅಥವಾ ಈ ಲೌಕಿಕದಲ್ಲಿ ಸಿಲುಕಿಕೊಳ್ಳೋ ಅನುಭವವೇ? ಆಮೇಲೆ ಆಧ್ಯಾತ್ಮಿಕ ಅರಿವಿಗೆ ಒಂದು ರೀತಿ ಪ್ರೇರಣೆನೂ ಆಗ್ಬಹುದಾ?
ಅದು ಬಹಳ ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ. ಹೌದು, ಸಾಮಾನ್ಯವಾಗಿ ಮಾಯೆ ಅಂದ್ರೆ ಅಡ್ಡಿ, ಬಂಧನ ಅಂತಾನೆ ನಾವು ನೋಡೋದು.
ಹೌದು.
ಆದ್ರೆ ನಮ್ಮ ಅನೇಕ ದಾರ್ಶನಿಕ ಪರಂಪರೆಗಳಲ್ಲಿ ಈ ಲೌಕಿಕ ಅನುಭವ, ಈ ಸಂಘರ್ಷ ಇದೆಯಲ್ಲ, ಇದೇ ಅಂತಿಮ ಸತ್ಯದ ಕಡೆಗೆ ಹೋಗಕ್ಕೆ ಪ್ರೇರಣೆ ಕೊಡುತ್ತೆ. ಅಕ್ಕನ ಮುಂದಿನ ಸಾಲು ಮಾಯದ ಸಂಸಾರದಲ್ಲಿ ಸಿಲುಕಿದೇನು ಅಂತ ಹೇಳೋದು ಆ ಬಂಧನದ ಅರಿವನ್ನು ಸ್ಪಷ್ಟವಾಗಿ ತೋರಿಸುತ್ತೆ.
ಆ ಸಿಕ್ಕಾಕೊಂಡ ಭಾವನೆ.
ಹೌದು. ಈ ಅರಿವೇ ಬಿಡುಗಡೆಯ ಹಂಬಲಕ್ಕೆ ಮೊದಲ ಹೆಜ್ಜೆಯಾಗತ್ತೆ. ಈ ಸಿಲುಕುವಿಕೆಯ ಅನುಭವವೇ ಆಕೆಯನ್ನ ತನ್ನ ದೇವರ ಕಡೆಗೆ, ಚೆನ್ನಮಲ್ಲಿಕಾರ್ಜುನನ ಕಡೆಗೆ ಇನ್ನಷ್ಟು ತೀವ್ರವಾಗಿ ಸೆಳೆಯುತ್ತೆ.
ಹೌದು, ಆ ಅಸಹಾಯಕತೆಯ ಅರಿವು, ಅದ್ರಿಂದಲೇ ಕೊನೆಯಲ್ಲಿ ಆಕೆ ಸಂಪೂರ್ಣವಾಗಿ ದೇವರಿಗೆ ಮೊರೆ ಹೋಗೋದಲ್ವಾ, ಎನ್ನ ದೇವ ಚೆನ್ನಮಲ್ಲಿಕಾರ್ಜುನಯ್ಯ ಅಂತ.
ಖಂಡಿತವಾಗಿಯೂ. ಚೆನ್ನಮಲ್ಲಿಕಾರ್ಜುನ ಅನ್ನೋದು ಅಕ್ಕನ ಅಂಕಿತನಾಮ. ಅದು ಕೇವಲ ಒಂದು ಹೆಸರಲ್ಲ, ಆಕೆಯ ಪ್ರೀತಿಯ ದೇವರು. ಅದು ಕೇವಲ ಕಲ್ಲಿನ ಮೂರ್ತಿಯಲ್ಲ, ಆಕೆಗೆ ಅದು ನಿರಾಕಾರ ಪರತತ್ವ, ಸೌಂದರ್ಯ, ಪ್ರೀತಿ ಎಲ್ಲದರ ಮೂರ್ತ ರೂಪ.
ಹ್ಮ್.
ಆ ಅಂತಿಮ ಪ್ರಾರ್ಥನೆ ಇದೆಯಲ್ಲ, ನಿಮ್ಮ ಹೊದ್ದುವಂತೆ ಮಾಡ ನಿಮ್ಮ ಧರ್ಮ, ಅದು ಈ ವಚನದ ಕ್ಲೈಮ್ಯಾಕ್ಸ್ ಇದ್ದ ಹಾಗೆ. ಇದು ಬರೀ ದೀನತೆಯಿಂದ ಶರಣಾಗೋದಲ್ಲ.
ಹಾಗಂದ್ರೆ?
ನಿಮ್ಮ ಧರ್ಮ ಅಂದ್ರೆ ನಿನ್ನನ್ನು ನಿನ್ನಲ್ಲಿ ಸೇರಿಸಿಕೊಳ್ಳುವುದು, ರಕ್ಷಿಸುವುದು ನಿನ್ನ ಸ್ವಭಾವ, ಅದು ನಿನ್ನ ಕರ್ತವ್ಯ, ನಿನ್ನ ಕೃಪೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ತನ್ನ ಬಿಡುಗಡೆಯ ಜವಾಬ್ದಾರಿಯನ್ನೇ ದೇವರ ಮೇಲೆ ಹಾಕ್ತಿದ್ದಾರೆ. ಇದು ಅಂದ್ರೆ ತುಂಬಾ ಆಳವಾದ ವೈಯಕ್ತಿಕ ಸಂಬಂಧದಿಂದ, ಒಂದು ಧೈರ್ಯದಿಂದ ಮಾತ್ರ ಬರೋಕ್ ಸಾಧ್ಯ.
ಹೌದಲ್ಲ?
ಇದು ಭಕ್ತಿ ಮಾರ್ಗದ ಸಾರ. ಅಂದ್ರೆ ನನ್ನ ಪ್ರಯತ್ನ ಎಷ್ಟೇ ಇದ್ರೂ ಕೊನೆಗೆ ನಿನ್ನ ಕೃಪೆಯಿಂದಲೇ ನನಗೆ ಮುಕ್ತಿ ಅನ್ನೋ ದೃಢ ನಂಬಿಕೆ ಇದು.
ಹಾಗಾದ್ರೆ ಈ ವಚನ ಕೇವಲ ಆ ಲೌಕಿಕ ಸೆಳೆತಗಳು, ಉದರ ಮತ್ತೆ ಆಧ್ಯಾತ್ಮಿಕ ಹಂಬಲಗಳ ನಡುವಿನ ಹೋರಾಟ ಅಷ್ಟೇ ಹೇಳ್ತಿಲ್ಲ. ಬದಲಿಗೆ ಆ ಹೋರಾಟವನ್ನ ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳೋದು, ಅದರಿಂದ ಪಾರಾಗೋಕೆ ದೇವರ ಜೊತೆ ಒಂದು ನೇರವಾದ, ಆತ್ಮೀಯವಾದ, ಸ್ವಲ್ಪ ಬೇಡಿಕೆ ಇಡುವಂಥ ಸಂಬಂಧವನ್ನ ಇದು ತೋರ್ಸುತ್ತೆ. ಒಂಥರ ಆಕೆಯ ದೌರ್ಬಲ್ಯದ ಒಪ್ಪಿಗೆಯೇ ಆಕೆಯ ಶಕ್ತಿಯಾದ ಹಾಗೆ ಕಾಣುತ್ತೆ.
ಅದ್ಭುತವಾಗಿ ಗ್ರಹಿಸ್ತ್ರಿ. ನಿಜ, ಈ ವಚನದ ಶಕ್ತಿ ಇರೋದೇ ಅದರ ಸಾರ್ವತ್ರಿಕತೆಯಲ್ಲಿ ಮತ್ತೆ ಈ ಅಸಾಮಾನ್ಯ ಪ್ರಾಮಾಣಿಕತೆಯಲ್ಲಿ.
ಹೌದು.
ಎಷ್ಟೋ ಶತಮಾನಗಳೇ ಕಳೆದರೂ ಈ ಲೌಕಿಕ ಅಗತ್ಯಗಳು, ಆಸೆಗಳ ಸೆಳೆತ, ಉದರಕ್ಕೆ ಹರಿವುದು, ಮತ್ತೆ ಅದೇ ಸಮಯದಲ್ಲಿ ಏನೋ ಉನ್ನತವಾದದ್ದಕ್ಕಾಗಿ, ಅರ್ಥಪೂರ್ಣವಾದದ್ದಕ್ಕಾಗಿ ಹಂಬಲಿಸೋದು, ಈ ಮಾನವನ ಮೂಲ ಸ್ಥಿತಿಯನ್ನ ಇದು ತುಂಬಾನೇ ತೀವ್ರವಾಗಿ, ಪರಿಣಾಮಕಾರಿಯಾಗಿ ಹಿಡಿದಿಡುತ್ತೆ.
ಅಕ್ಕನ ಅನುಭವ ನಮ್ಮೆಲ್ಲರ ಅನುಭವದ ಒಂದು ಪ್ರತಿಧ್ವನಿ ಥರ ಇದೆ.
ಹೌದು, ನಿಜ. ಅಕ್ಕಮಹಾದೇವಿ ಈ ಮಾತುಗಳನ್ನ ಹೇಳಿ ಸುಮಾರು ಅಂದ್ರೆ 900 ವರ್ಷಗಳೇ ಆಗಿರ್ಬೋದು. ಆದ್ರೂ ನಮ್ಮ ಮನಸ್ಸು ಸದಾ ಈ ಲೌಕಿಕ ವಿಷಯಗಳ ಕಡೆಗೆ ಉದರಕ್ಕೆ ಹರಿಯುವುದು ಇದೆಯಲ್ಲ, ಆ ಅನುಭವ ಇವತ್ತಿಗೂ ಅಷ್ಟೇ ನಿಜ ಅನಿಸುತ್ತೆ, ಅಷ್ಟೇ ಸಹಜ ಕೂಡ. ಹಾಗಾದ್ರೆ ಒಂದು ಯೋಚನೆಯನ್ನ ಇಲ್ಲಿ ಬಿಟ್ಟು ಹೋಗೋದಾದ್ರೆ, ಈ ನಮ್ಮ ಆಧುನಿಕ ವೇಗದ ಜಗತ್ತಿನಲ್ಲಿ ನಮ್ಮನ್ನ ನಮ್ಮ ಆಳವಾದ ಹುಡುಕಾಟಗಳಿಂದ, ನಮ್ಮ ನಿಜವಾದ ಸಂತೋಷ ಅಥವಾ ಉದ್ದೇಶಗಳಿಂದ ದೂರ ಸೆಳೆಯೋ ಸಮಕಾಲೀನ ಉದರಗಳು, ಆ ವ್ಯಾಮೋಹಗಳು, ಒತ್ತಡಗಳು, ಆ ಭೌತಿಕ ಸೆಳೆತಗಳು ಯಾವ್ದಿರ್ಬೋದು?
ಬಹುಶಃ ಅಕ್ಕನ ಈ ಪ್ರಾಮಾಣಿಕತೆಯನ್ನ ನೆನೆಸ್ಕೊಂಡು ನಮ್ಮ ನಮ್ಮ ಉದರಗಳನ್ನ ನಾವೇ ಗುರುತಿಸ್ಕೊಳ್ಳೋದು ಇವತ್ತಿಗೂ ಮುಖ್ಯವೇನೋ, ಏನಂತೀರಾ?
ಯೋಚಿಸಬೇಕಾದ ವಿಷಯ.